किसी पर्पज के लिए परमात्मा ने मुझे भेजा है।
मैं नॉन बायोलॉजिकल हूं, मैं डायरेक्ट भगवान से बात करता हूं।
सुपरमैन बनना चाहता, अति मानव बनना चाहता, तो देवता बनना चाहता,
ನಿಮ್ಮೊಳಗೆ ದೇವರಿದ್ದಾನೆ, ಇದನ್ನ ನಿರ್ಧರಿಸಬೇಕಾಗಿರುವುದು ನೀವಲ್ಲ, ಜನರು ನಿರ್ಧರಿಸುತ್ತಾರೆ. ಹೀಗೆಂದು ಯಾರು ಯಾರಿಗೆ ಹೇಳಿರಬಹುದು ಎಂಬ ಪ್ರಶ್ನೆ ನಿಮ್ಮೆದುರುಗಡೆ ಇಟ್ಟರೆ ನಿಮ್ಮ ಉತ್ತರ ಥಟ್ ಅಂತ rahul gandhi ಅಥವಾ modi ಇರಬಹುದು. ಹಾಗೆಂದು ಯೋಚಿಸಿದ್ದರೆ ನಿಮ್ಮ ನಿರೀಕ್ಷೆ, ನಿಮ್ಮ ಉತ್ತರ ತಪ್ಪು. ಹೀಗಂತ ಹೇಳಿದ್ದು ಸಂಘ ಪರಿವಾರದ ಮಹಾನ್ ನಾಯಕ ಮೋಹನ್ ಭಾಗವತ್. ಯಾರಿಗೆ ಹೇಳಿರಬಹುದು ಎಂದು ಪ್ರತ್ಯೇಕವಾಗಿ ನಿಮಗೆ ವಿವರಿಸಬೇಕಿಲ್ಲ ಅಂತ ಅನಿಸ್ತದೆ. ತನ್ನನ್ನು ನೇರವಾಗಿ ಭಗವಂತ ಕಳಿಸಿದ ಎಂದು modi ಹೇಳಿದ ಬಳಿಕ ಅವರು ಈ ಅವತಾರವನ್ನ ಮೋಹನ್ ಭಾಗವತ್ ಎರಡನೇ ಬಾರಿಗೆ ಟೀಕಿಸುತ್ತಿದ್ದಾರೆ. ಹಾಗೆಂದು ಅವರೆಲ್ಲಿಯೂ ಮೋದಿಯ ಹೆಸರನ್ನ ಹೇಳಿಲ್ಲ. ಕೆಲವು ಮಂದಿ ತನಗೆ ಅವತಾರ ಪುರುಷ, ದೇವತ ಪುರುಷ, ಸೂಪರ್ ಮ್ಯಾನ್ ಎಂದುಕೊಳ್ಳುತ್ತಾರೆ. ಹೀಗೆಂದು ಮೋಹನ್ ಭಾಗವತ್ ಈ ಹಿಂದೆ ಹೇಳಿದ್ದರು.
सुपरमैन बनना चाहता, अति मानव बनना चाहता। उसको लगता है कि देव बनना चाहिए, तो देवता बनना चाहता।
ಮಣಿಪುರದಲ್ಲಿ ಹಿಂಸಾಚಾರ ಅತಿಯಾದಾಗ ಅದನ್ನು ನಿಯಂತ್ರಿಸಲಾಗದ ಅತಿಮಾನುಷ ಶಕ್ತಿಯನ್ನ ಖುದ್ದು ಮೋಹನ್ ಭಾಗವತ್ ಹೀಗೆಂದು ಹೀಯಾಳಿಸಿದ್ದರು. ಈಗ ಮತ್ತೊಮ್ಮೆ ಅದೇ ಮೋಹನ್ ಭಾಗವತ್ ತಾನು ದೇವಪ್ರತಿನಿಧಿ ಎಂದವರ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಹೀಗೆ ಹೇಳುವುದು rahul gandhi ಮಾತ್ರ ಎಂಬ ನಿರೀಕ್ಷೆ ಇತ್ತು. ನಿಮಗೆ rahul gandhi ಹೇಳಿದ್ದು ನೆನಪಿದೆಯೇ? ಎಸ್, rahul gandhi ಏನು ಹೇಳಿದ್ದರು ಎನ್ನುವುದಕ್ಕಿಂತ ಮೊದಲು ಮೋದಿಯ ವಿರುದ್ಧ ಇಂತಹ ಟೀಕೆಗಳು ಬರಲು ಕಾರಣ ಏನು ಎಂಬುದನ್ನು ಮತ್ತೊಮ್ಮೆ ಕೇಳಿ ಬರೋಣ.
मुझसे जो कुछ भी है वो कोई ईश्वरीय शक्ति करवा रही है, किसी पर्पज के लिए परमात्मा ने मुझे भेजा है।
ಇದು ಕಳೆದ ಲೋಕಸಭಾ ಚುನಾವಣೆ ಸಮಯದ ಬೆಳವಣಿಗೆ. ಅಬ್ ಕಿ ಬಾರ್ ಚಾರ್ಸೋ ಪಾರ್ ಎಂಬ ನಿರೀಕ್ಷೆಯಲ್ಲಿದ್ದ modi ಇದೆಲ್ಲ ನನಗೆ ದೊಡ್ಡ ವಿಷಯವೇ ಅಲ್ಲ ಎಂಬುದನ್ನು ಜನರ ಮನದಲ್ಲಿ ಮೂಡಿಸಲು ತಾನು ದೇವಮಾನವ ಎಂದು ಪ್ರತಿಷ್ಠಾಪಿಸಿಕೊಂಡು ಬಿಟ್ಟಿದ್ದರು. ಹೀಗೆ ಯಾರಾದರೂ ಬೀದಿಯಲ್ಲಿ ಹೋಗುವವನು ತನ್ನನ್ನು ತಾನು ದೇವಮಾನವ ಎಂದರೆ ಅಥವಾ ತಾನು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಎಂದು ಹೇಳುತ್ತಿದ್ದರೆ ನೀವು ಅವನಿಗೆ ಏನೆನ್ನುತ್ತೀರಿ? ಇಂತಹದೊಂದು ಪ್ರಶ್ನೆಯನ್ನ ಅದೇ ಸಮಯದಲ್ಲಿ rahul gandhi ಇಟ್ಟಿದ್ದರು. rahul gandhi ಆಗ ಇಟ್ಟ ಪ್ರಶ್ನೆಯ ಮುಂದುವರಿದ ಭಾಗವೇ ಇವತ್ತು ಮೋಹನ್ ಭಾಗವತ್ ಹೇಳುತ್ತಿರುವುದು.
देश का प्रधानमंत्री जा सकता है, कह सकता है भैया मैं नॉन बायोलॉजिकल हूं, बाकी हिंदुस्तान बायोलॉजिकल है, बाकी हिंदुस्तान बायोलॉजिकली पैदा हुए, मैं नॉन बायोलॉजिकल हूं, मैं डायरेक्ट भगवान से बात करता हूं। और इस चुनाव में भगवान ने नरेंद्र modi को डायरेक्ट मैसेज दे दिया कि भैया आपको लगता है कि आप भगवान से बात करते हो, मगर भगवान आम जनता से बात करता है और भगवान आम जनता की राय को सुनकर काम करता है।
ಈ ಹಿಂದೆಯೂ ಅತಿಮಾನುಷ ಶಕ್ತಿಯ ಬಗ್ಗೆ ಮಾತನಾಡುವಾಗ ಮೋಹನ್ ಭಾಗವತ್ ಮಣಿಪುರದ ವಿಷಯವನ್ನೇ ಪ್ರಸ್ತಾಪಿಸಿದರು. ಇವತ್ತು ಕೂಡ ಮೋಹನ್ ಭಾಗವತ್ ಮಣಿಪುರದ ವಿಷಯದ ಜೊತೆಯಲ್ಲಿಯೇ ಮೋದಿಯ ಆ ಶಕ್ತಿಯನ್ನ ಪಣಕ್ಕಿಡುವಂತೆ ವ್ಯಂಗ್ಯವಾಡಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಯ ವಿರುದ್ಧ ಒಂದೂ ಮಾತನಾಡದೆ ಸುಮ್ಮನಿದ್ದ ಮೋಹನ್ ಭಾಗವತ್ ಮತ್ತು RSS ನಾಯಕರು ಈಗ ಬಾಯಿ ಬಿಡುತ್ತಿದ್ದಾರೆ ಎಂದರೆ ಒಳಗೆ ಎಲ್ಲವೂ ಸರಿಯಿಲ್ಲ ಎನ್ನುವುದು ಸ್ಪಷ್ಟ. bjp ಯ ಅಧ್ಯಕ್ಷ ಯಾರಾಗಬೇಕು ಎಂಬ ದೆಸೆಯಲ್ಲಿ ಈಗಾಗಲೇ ಮೂರು ಸಭೆಗಳನ್ನು ನಡೆಸಲಾಗಿದೆ. ಅದರ ನೇತೃತ್ವ ವಹಿಸಿದ್ದು ಜೆಪಿ ನಡ್ಡಾ ಆಗಲಿ ಅಮಿತ್ ಶಾ ಆಗಲಿ ಅಲ್ಲ. ಮೋದಿಯವರು ಕೂಡ ಆ ಸಭೆಗೆ ಕೇವಲ ಆಹ್ವಾನಿತರಾಗಿ ಬಂದಿದ್ರು. ಮೋದಿಯ ವರ್ಚಸ್ಸು ಎಷ್ಟರ ಮಟ್ಟಿಗೆ ತಲುಪಿದೆ ಎನ್ನುವುದು ಇದು ಸಾಬೀತುಪಡಿಸುತ್ತಿತ್ತು. ಈಗ ಮತ್ತೆ ಎರಡು ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಪ್ರಧಾನಿ ಮೋದಿಯನ್ನ ವ್ಯಂಗ್ಯ ಮಾಡಿದ್ದಾರೆ ಎಂದಾದರೆ ಅದು ಅವರ ಕಾರ್ಯಕರ್ತರ ಮೇಲೆ ಮತ್ತು ಅವರ ಮತದಾರರ ಮೇಲೆ ಎಂತಹ ಪರಿಣಾಮ ಬೀರಬಹುದು? ಈಗ ಈ ಚರ್ಚೆ ಆರಂಭವಾಗಿದೆ. ಈಗ ಚುನಾವಣೆಯಲ್ಲಿ ನಡೆಯುತ್ತಿರುವ ಜಮ್ಮು ಕಾಶ್ಮೀರದಲ್ಲಿ ಆಗಲಿ ಹರಿಯಾಣದಲ್ಲಿ ಆಗಲಿ bjp ಗೆ ಅಧಿಕಾರ ಮರುಸ್ಥಾಪಿಸುವ ಯಾವುದೇ ಲಕ್ಷಣಗಳು ಗೋಚರಿಸುತ್ತಿಲ್ಲ. ಈ ಎರಡು ರಾಜ್ಯಗಳ ಸೋಲು ಮೋದಿಯ ತಲೆಗೆ ಕಟ್ಟಲು ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಈ ಎರಡು ರಾಜ್ಯಗಳ ಚುನಾವಣೆ ಮೋದಿಯ ಪಾಲಿನ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಎಪ್ಪತ್ತೈದನೇ ವರ್ಷಕ್ಕೆ ನಿವೃತ್ತಿ ಘೋಷಿಸಬೇಕು ಎಂಬ ಮೋದಿಯ ಅಲಿಖಿತ ನಿಯಮ ತನಗೆ ಅನ್ವಯ ಅಲ್ಲ ಎಂಬಂತೆ ಜಾರಿಗೊಳ್ಳಬೇಕೆಂದರೆ ಹರಿಯಾಣ ಮತ್ತು ಮಹಾರಾಷ್ಟ್ರಗಳಲ್ಲಿ modi ತನ್ನ ಶಕ್ತಿ ಪ್ರದರ್ಶಿಸಲೇಬೇಕಿದೆ. ಇಂತಹ ಸಂದಿಗ್ಧ ಸಮಯದಲ್ಲಿ RSS ನಾಯಕರೇ ಅವರ ಕೈಬಿಟ್ಟಂತೆ ಕಾಣುತ್ತಿದೆ. modi ಬದಿಗೆ ಹೋದರೆ ಅಮಿತ್ ಶಾರನ್ನು ಕೇಳುವವರು ಯಾರೂ ಇರುವುದಿಲ್ಲ. ಅತಿಮಾನುಷ ಶಕ್ತಿಯ ಮನುಷ್ಯ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಹೊಣೆಗಾಡಬೇಕಾದ ಸ್ಥಿತಿ ಈಗ ಬಂದಿದೆ ಎಂಬುದನ್ನು ಭಾಗವತರ ಈ ಹೇಳಿಕೆ ತೋರಿಸುತ್ತಿದೆ.